Hi hello, welcome back to my YouTube channel. ನಾನು ನಿಮ್ಮ ಕ್ಷಮ. ಇವತ್ತು ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ರೆಸಿಪಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ಇಲ್ಲಿ ನಾನು ಸೋರೆಕಾಯಿ ತಗೊಂಡಿದ್ದೇನೆ. ಸೋರೆಕಾಯಿಯಿಂದ ಸಿಹಿ ನೀರುಂಡೆ ಮಾಡುವ ಅಂತ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Let's start the video. ನಾನು ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಸೋರೆಕಾಯಿ ಬೇಯಬೇಕಲ್ಲ, ಅದಕ್ಕೆ. ಇದು ಸೋರೆಕಾಯಿ ಮಾವನ ಮನೇಲೆ ಆದದ್ದು, ಊರಿದ್ದು. ಇದು ನನಗೆ ಅಷ್ಟು ತೆಳುವಾಗಿ ಕಟ್ ಮಾಡ್ಲಿಕ್ಕೆ ಬರಲ್ಲ, ಸೊ ಮಾಮಿ ಹತ್ರ ಕೊಡ್ತೇನೆ ಕಟ್ ಮಾಡಿ ಕೊಡ್ಲಿಕ್ಕೆ. ಮಾಮಿ, ಅದನ್ನು ಫುಲ್ ಬೇಕಾ ನಮ್ಗೀಗ ಮಾಡ್ಲಿಕ್ಕೆ?
ಅರ್ಧ.
ಹ್ಮ್. ಮತ್ತೆ ಇದು ಮಾಡ್ಲಿಕ್ಕೆ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ ಅಕ್ಕಿ ನಿನ್ನೆ ಎರಡು ಗ್ಲಾಸ್ ಅಕ್ಕಿ ನೆನೆಸಿ ಹಾಕಿಟ್ಟಿದ್ದೆ. ಆಮೇಲೆ ಎರಡು ಬೆಲ್ಲ ತಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತೆ ಅರ್ಧ ಒಳ್ಳೆ ತೆಂಗಿನಕಾಯಿ, ಮತ್ತೆ ಇದು ಕಡಿವಾಗ ಹಾಕ್ಲಿಕ್ಕೆ ಒಂದು ಮುಷ್ಟಿಯಷ್ಟು ಅಕ್ಕಿ. ಇಷ್ಟು ನಾನು ತಗೊಂಡಿದ್ದೇನೆ. ಅಲ್ಲ ಮಾಮಿ?
ಹ್ಮ್ ಸಿಪ್ಪೆ ತೆಗಿಬೇಕು ಮತ್ತೆ ಬೀಜ ತೆಗಿಬೇಕು.
ಹ್ಮ್. ಇದ್ರ ಬೀಜದ ಎಂತ ಮಾಡ್ಲಿಕ್ಕೆ ಆಗ್ತದೆ? ಏನಾದ್ರು ರೆಸಿಪಿ ಮಾಡ್ಲಿಕ್ಕೆ ಆಗ್ತದೆ?
ಬೀಜ ಬಿಡಿಸುಡಿ ಕಡ್ಡಿಗೆ, ತೆಂಗಿನ ಗರಿಯ ಕಡ್ಡಿಗೆ ಅದನ್ನು ಕುತ್ತಿ ಇದಕ್ಕೆ ಗೆಂಡಕ್ಕೆ ಇಟ್ಟು ಬಿಸಿ ಇಟ್ಟು ತಿನ್ಲಿಕ್ಕೆ ಒಳ್ಳೆದಾಗ್ತದೆ.
ಹಾ. ಹ್ಮ್. ಹಾ, ಹೌದಾ? ಹಾಗಾದ್ರೆ ಮತ್ತೆ ಮಾಡುವ. ಮತ್ತೆ ಇದ್ರಲ್ಲಿ ಸಿಪ್ಪೆಲಿ ಪಲ್ಯ ಮಾಡ್ಬೋದಾ ಇದು?
ಮಾಡ್ಬೋದು.
ಹ್ಮ್.
ಎಲ್ಲ ವಿಷಯಕ್ಕೂ ತಿನ್ನಬಹುದು.
ಎಲ್ಲ ಯೂಸ್ ಆಗ್ತದಲ್ಲ.
ಹ್ಮ್.
ನಾವು ಇದು ಸೋರೆಕಾಯಿ ಹಾಕಿ ಯಾಕೆ ಮಾಡುದು ಅಂತ.
ಅದು ಪರಿಮಳ ಮತ್ತೆ ಅದು ಪಾಯಸ ಇದು ಆಗ್ತದಲ್ಲ.
ಹ್ಮ್. ಹ್ಮ್. ಕೆಲವರು ಬರೇ ಹೀಗೆ ನೀರುಂಡೆ ಮಾಡ್ತಾರೆ, ಸಿಹಿ ನೀರುಂಡೆ. ನಾವು ಸೋರೆಕಾಯಿ ಹಾಕಿ ನೀರುಂಡೆ ಮಾಡುವ ಅಂತ ಅಂದ್ಕೊಂಡಿದ್ದೇವೆ.
ಸಿಹಿ ಕುಂಬಳಕಾಯಿ ಸಹ ಮಾಡ್ತದೆ.
ಕುಂಬಳಕಾಯಿ ಸವ.
ಹ್ಮ್ ಇದು
ಸೋರೆಕಾಯಿ ಕಟ್ ಮಾಡ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ತೆಂಗಿನಕಾಯಿ ತುರಿದುಕೊಳ್ತೇನೆ, ಈಗ ಬೇಗ ಆಗ್ತದಲ್ಲ. ಬಡ್ಡಾಗಿದೆ ಉಂಟಲ್ಲ ಸೋರೆಕಾಯಿ ಕಟ್ ಮಾಡಿ ಆಗಿದೆ. ಇವಾಗ ಇಲ್ಲಿ ತೆಂಗಿನ ತುರಿ ಸಹ ತುರಿದುಕೊಂಡಿದ್ದೇನೆ. ಇದನ್ನು ಹಾಕೊಳ್ಳುವ. ಇವಾಗ ಇಲ್ಲಿ ಆ್ಯಡ್ ಮಾಡ್ತೇನೆ. ನೆನೆಸಿಟ್ಟ ಅಕ್ಕಿಯನ್ನು ಗ್ರೈಂಡ್ ಮಾಡ್ಕೊಳ್ತಾನೆ.
ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೀರುಂಡೆಗೆ ರೆಡಿ ಮಾಡುವ ಇವಾಗ. ಹಿಟ್ಟು ಇದಾಗಬೇಕು. ನಮ್ಮ ಲ್ಯಾಂಗ್ವೇಜಲ್ಲಿ ನಾವು ಇದನ್ನು ದಿವಸಿ ಅಂತ ಹೇಳ್ತೇವೆ. ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಆಗ ಸೋರೆಕಾಯಿ ಬೇಯಲಿಕ್ಕೆ ಇಟ್ಟಿದ್ದಲ್ಲ, ಅದಕ್ಕೆ ನಾನು ಇವಾಗ ನೀರುಂಡೆ ಹಾಕಿದ್ದು. ಇವಾಗ ಬೇಯಲಿ. ನಾವು ತೆಂಗಿನ ತುರಿಯನ್ನು ಗ್ರೈಂಡ್ ಮಾಡಿಕೊಳ್ಳುವ. ಅದಕ್ಕೆ ಸ್ವಲ್ಪ ಅಕ್ಕಿ ಸಹ ಹಾಕ್ತೇನೆ. ಆಗ ಅದು ಸ್ವಲ್ಪ ದಪ್ಪಾಗಿ ರುಚಿ ಆಗ್ತದೆ. ಒಂದು ಮುಷ್ಟಿಯಷ್ಟು ತಗೊಂಡಿದ್ದಾನೆ ಅಲ್ಲಿ ಅಕ್ಕಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ತೇನೆ. ನೋಡಿ, ಈಗ ಇದು ಬೆಂದಿದೆ. ಇದು ಇದಕ್ಕೆ ಸ್ವಲ್ಪ ತೆಂಗಿನ ತುರಿದ್ದು ಗ್ರೈಂಡ್ ಮಾಡಿದಲ್ಲ, ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ಬೆಲ್ಲ ಹಾಕ್ತಾ ಇದ್ದೇನೆ. ನೋಡಿ, ಇದೀಗ ಬೆಂದಿದೆ. ನೋಡಿ ಎಷ್ಟು ಚಂದ. ಇದನ್ನೇನು ಬೌಲಿಗೆ ಹಾಕಿ ಸರ್ವ್ ಮಾಡ್ತೇನೆ. ಟೇಸ್ಟ್ ಮಾಡುವ ಹೇಗಾಗಿದೆ ಅಂತ. ಹ್ಮ್ ನೋಡುವ ಹೇಗಾಗಿದೆ ಅಂತ. ಹ್ಮ್ ಹದಾ ಸ್ವೀಟ್ ಆಗಿ ಒಳ್ಳೇದಾಗಿದೆ. ಆಮೇಲೆ ಈ ಸೋರೆಕಾಯಿ ಹಾಕಿದ್ರಿಂದ ಅದರ ಫ್ಲೇವರ್ ಬಿಟ್ಟಿದೆ. ಆ ಮತ್ತೆ ಈ ಸೋರೆಕಾಯಿ ಉಂಟಲ್ಲ, ತುಂಬಾ ದೇಹಕ್ಕೆ ಒಳ್ಳೇದು, ಆ ತಂಪು ಕೂಡ. ಹ್ಮ್ ನೀವು ಸಹ ಒಂದ್ಸಲ ಇದನ್ನು ಟ್ರೈ ಮಾಡಿ. ಇದು ಶ್ರೀಕೃಷ್ಣ ಪರಮಾತ್ಮರಿಗೆ ತುಂಬಾ ಪ್ರಿಯವಾದದ್ದು. ಅದರಲ್ಲಿ ತೆಂಗು ಮತ್ತು ಅಕ್ಕಿಯಿಂದ ಮಾಡುದು ಹೇಳಿದ್ರೆ ಅವ್ರಿಗೆ ತುಂಬಾ ಪ್ರಿಯವಾದಂತೆ. ಈ ಸಲ ಜನ್ಮಾಷ್ಟಮಿಗೆ ನೀವು ಇದನ್ನು ಒಂದ್ಸಲ ಟ್ರೈ ಮಾಡ್ಲೇಬೇಕು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ.
Krishna Govind Hare Murare, हे नाथ नारायण वासुदेवा, देवकी नंदन तुमको।
next vlog ಅಲ್ಲಿ ಬಾಯ್ ಬಾಯ್.